ಎಲ್ರಿಗೂ ನಮಸ್ಕಾರ. ಜೈ dboss, ಜೈ karnataka ಮಾತೆ. ಸೊ ವಿಶೇಷಪ್ಪ ಏನಪ್ಪ ಅಂತಂದರೆ, ಇವತ್ತು ರಾನಿ ಸಿನಿಮಾನ ನೋಡೋದಕ್ಕೆ ಬಂದಿದೆ. ಸೊ ರಾನಿ ಸಿನಿಮಾ ಪ್ರತಿಯೊಂದು ಸೀನು ಕೂಡ ಚೆನ್ನಾಗಿದೆ. ಸೊ ಕಂಟೆಂಟ್ ಕೂಡ ನನಗೆ ಇಷ್ಟ ಆಯಿತು. ಸೊ ಒಬ್ಬ ಕಲಾವಿದ ಮುಂದೆ ಬರಬೇಕು ಅಂದರೆ ಯಾವ ಥರ ಸ್ಟ್ರಗಲ್ ಮಾಡ್ತಾನೆ, ಯಾವ ಥರ ಸ್ಟ್ರಗಲ್ ಇರುತ್ತೆ ಸಿನಿಮಾ ಇಂಡಸ್ಟ್ರೀಲಿ ಅನ್ನೋದನ್ನ ಒಂದು ಈ ಮೂ ಈ ಮೂಲಕ ನೋಡ್ಬೋದು. ಸೊ ಇನ್ನೊಂದೇನಪ್ಪ ಅಂತಂದರೆ, ನಾವು ಅಕಸ್ಮಾತ್ ಕಲಾವಿದ ಆಗಬೇಕು, ಕಲಾವಿದ ಹಾಕೊಂಡು ಆಗಬೇಕು ಅನ್ನೋರು ಇಷ್ಟು ಸ್ಟ್ರಗಲ್ ಮಾಡುತ್ತೆ ಅಂತ ಈ ಸಿನಿಮಾ ಮುಖಾಂತರ ಎಲ್ಲರಿಗೂ ಒಂದು ಅಚ್ಚರಿ ಮೂಡಿಸುತ್ತೆ. ಸೊ ದಯವಿಟ್ಟು ಕನ್ನಡ ಸಿನಿಮಾನ ಬೆಳೆಸಿ, ಹರಸಿ, ಹಾರೈಸಿ ಅಂತ ಕೇಳ್ತಾ, ನಮ್ಮೆಲ್ಲ dboss ಅಭಿಮಾನಿಗಳ ಕಡೆಯಿಂದ ಚಿತ್ರತಂಡಕ್ಕೆ ಯಾವಾಗಲೂ ಶುಭ ಕೋರುತ್ತೇವೆ. ಸೊ ಇನ್ನೊಂದೇನಪ್ಪ ಅಂತಂದರೆ, ಬಾಸ್ದು ಕಟ್ಔಟ್ ತೋರಿಸಿದ್ದೀರಾ. So thank you so much. ಯಾಕಂದರೆ ನಾನು ಒಬ್ಬ dboss ಅಭಿಮಾನಿ. Thank you, love you all, thank you. Jai dboss.